ಶ್ರೀ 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 ಮಹರ್ಷಿ ವಾಲ್ಮೀಕಿಯವರ ನಾಮಫಲಕ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ. ಗೌರಿಬಿದನೂರು ನಗರದ ವಾಲ್ಮೀಕಿ ವೃತ್ತದಲ್ಲಿ ಶ್ರೀ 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 ಮಹರ್ಷಿ ವಾಲ್ಮೀಕಿ ನಾಮಫಲಕ ನಿರ್ಮಾಣಕ್ಕೆ ತಾಲೂಕು ನಾಯಕ ಸಂಘದ ಅಧ್ಯಕ್ಷ ಬಾಬಣ್ಣ ಹಾಗೂ ರಾಜ್ಯಮಟ್ಟದ ನಾಯಕ ಸಮುದಾಯದ ಮುಖಂಡರಾದ ಆರ್ ಅಶೋಕ್ ಕುಮಾರ್ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಆರ್ ಅಶೋಕ್ ಕುಮಾರ್ ಅವರು ಮಾತನಾಡಿ, ಸಮುದಾಯದ ಬಹುದಿನಗಳ ಕನಸು ಇಂದು ನನಸಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಮಹರ್ಷಿ ವಾಲ್ಮೀಕಿ ವೃತ್ತದಲ್ಲಿ ಶ್ರೀ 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 ಮಹರ್ಷಿ ವಾಲ್ಮೀಕಿಯವರ ನಾಮಫಲಕ ಅನಾವರಣ ಮಾಡಲಾಗುವುದು ಎಂದರು.
ನಮ್ಮ ಸಮಾಜದ ಬರು ನಿ ಬಹು ನಿರೀಕ್ಷಿತವಾದಂಥ ಒಂದು ಗೌರಿಬಿದನೂರಿನಲ್ಲಿ ನಡೆಯಬೇಕಿದ್ದಂಥ ಕಾರ್ಯಕ್ರಮ ಈ ಒಂದು ವಾಲ್ಮೀಕಿ ವೃತ್ತದಲ್ಲಿ ವಾಲ್ಮೀಕಿ ಮಹರ್ಷಿಯ ಒಂದು ನಾಮಫಲಕವನ್ನು ಅಳ ಅಳವಡಿಸುವಂಥದ್ದು. ಇದು ಬಹಳ ವರ್ಷಗಳ ನಮ್ಮ ನಿರೀಕ್ಷೆ ಇವತ್ತು ಕನಸಾಗ್ತಾ ಇದೆ, ಕನಸು ನನಸಾಗ್ತಾ ಇದೆ. ಅದರ ಅಂಗವಾಗಿ ಇವತ್ತು ನಾವು ಇಲ್ಲಿ ಭೂಮಿ ಪೂಜೆಯನ್ನು ಮಾಡಿ ಬರ್ತಕ್ಕಂಥ ದಿನಗಳಲ್ಲಿ ಭವ್ಯವಾದ ಒಂದು ವಾಲ್ಮೀಕಿ ವೃತ್ತದ ಒಂದು ಅನಾವರಣವನ್ನು ಇಲ್ಲಿ ಮಾಡ್ತೀವಿ ಅಂತ ಹೇಳಿ ನಮ್ಮೆಲ್ಲ ಬಂಧುಗಳಿಗೆ ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ.
ತಾಲೂಕು ನಾಯಕ ಸಂಘದ ಅಧ್ಯಕ್ಷ ಬಾಬಣ್ಣ ಮಾತನಾಡಿ, ತಾಲೂಕಿನ ಎಲ್ಲ ನಾಯಕ ಸಮುದಾಯದ ಮುಖಂಡರ ಸಹಯೋಗದಲ್ಲಿ ಶ್ರೀ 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 ಮಹರ್ಷಿ ವಾಲ್ಮೀಕಿಯವರ ನಾಮಫಲಕ ಅನಾವರಣ ಮಾಡಿ ಮುಂದಿನ ದಿನಗಳಲ್ಲಿ ನಗರದಲ್ಲಿ ಸುಸಜ್ಜಿತವಾದ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಪ್ರತಿಮೆಯನ್ನು ಕೂಡ ನಿರ್ಮಾಣ ಮಾಡಲಾಗುವುದು ಅಂತ ಭರವಸೆ ಕೊಟ್ಟರು.
ಮುಖ್ಯವಾಗಿ ಇಲ್ಲಿ ವಾಲ್ಮೀಕಿ ಸ್ಟ್ಯಾಚುವನ್ನು ನಿಲ್ಲಿಸಬೇಕು ಅಥವಾ ನಿರ್ಮಾಣ ಮಾಡಬೇಕಾಗಿದ್ವಿ. ಆದರೆ ಸರ್ಕಾರದ ಕೆಲವು ಒತ್ತಡಗಳಿಂದ ಅದು ಸಾಧ್ಯವಾಗಲಿಲ್ಲ. ಆದ್ದರಿಂದ ಸದ್ಯಕ್ಕೆ ವಾಲ್ಮೀಕಿ ನಾವು ನಾವು ಫಲಕವನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಭವ್ಯವಾದಂಥ ಒಂದು ವಾಲ್ಮೀಕಿ ಸ್ಟ್ಯಾಚುವನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಇದೇ ಸಂದರ್ಭದಲ್ಲಿ ನಗರಸಭಾ ಸದಸ್ಯರಾದ ಮಂಜುಳಾ ರಾಮಾಂಜಿ, ಗಿರೀಶ್ ಗೋಪಾಲ್, ನಾಯಕ ಸಮುದಾಯದ ಮುಖಂಡರಾದ ಸಿಟಿಒ ನಾಗರಾಜಪ್ಪ, ಹುದುಗೂರು ನಿರಂಜನ್, ನಾಮಕೊಂಡ್ಲು ರಮೇಶ್ ನಾಯಕ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎನ್ಆರ್ ಮಂಜುನಾಥ್, ಕಸಾಪ ನಿಕಟಪೂರ್ವ ಅಧ್ಯಕ್ಷ ನಂಜುಂಡಪ್ಪ, ರಾಮಾಂಜಿನಪ್ಪ, ಬ್ರಹ್ಮರಾಯಪ್ಪ, ಎಸ್ವಿಟಿ ಲೋಕೇಶ್, ಗಂಗಯ್ಯ, ಶಿಕ್ಷಕರಾದ ಕದೀರಪ್ಪ, ಪೆದಗಂಗಪ್ಪ, ಕೃಷ್ಣ, ಸೋಮು, ಪ್ರಶಾಂತ್ ಕುಮಾರ್, ನರಸಿಂಹಮೂರ್ತಿ, ಗಂಗಾಧರಪ್ಪ, ರಾಘು, ಸಮುದಾಯದ ಮುಖಂಡರು ಮುಂತಾದವರು ಉಪಸ್ಥಿತರಿದ್ದರು.